ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಾರ್ಗಶಿರ ಮಾಸದ ಮಧ್ಯಭಾಗದಲ್ಲಿ ನಮಗೆ ಧನುರ್ಮಾಸ ಶುರುವಾಗುತ್ತೆ. ಈ ವರ್ಷ ನಮಗೆ ಧನುರ್ಮಾಸ ಡಿಸೆಂಬರ್ 16ನೇ ತಾರೀಕು ಶುರುವಾಗಿ ಜನವರಿ 13ನೇ ತಾರೀಕುವರೆಗೂ ಇರುತ್ತೆ. ಸೂರ್ಯನಾರಾಯಣನು ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಪ್ರವೇಶ ಮಾಡುವಂಥ ಕಾಲವನ್ನು ನಾವು ಧನುರ್ಮಾಸ ಅಂತ ಕರಿತೀವಿ. ಈ ಮಾಸ ವಿಷ್ಣುವಿಗೆ ತುಂಬಾ ಪ್ರಿಯವಾದ ಮಾಸ ಅಂತ ಹೇಳ್ಬೋದು. ಇದು ತುಂಬ ಪವಿತ್ರವಾದ ಪುಣ್ಯವಾದ ಮಾಸ ಅಂತಲೂ ಸಹ ಹೇಳ್ಬೋದು. ಈ ಮಾಸವನ್ನು ಶೂನ್ಯ ಮಾಸ ಅಂತಲೂ ಕರಿತೀವಿ. ಈ ಮಾಸದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಾವು ನೆರವೇರಿಸೋದಿಲ್ಲ. ಇದು ಮಹಾವಿಷ್ಣುವಿನ ಪ್ರಿಯವಾದ ಮಾಸ. ಆದ್ದರಿಂದ ಮಹಾವಿಷ್ಣುವಿನ ಪೂಜೆ, ಆರಾಧನೆ, ಒಂದು ಸ್ತೋತ್ರಗಳ ಪಠನೆ ಮಾಡೋದ್ರಿಂದ ಸಂಪೂರ್ಣ ಒಂದು ಫಲಗಳನ್ನು ನಾವು ಪಡಿತೀವಿ. ಧನುರ್ಮಾಸದ ಒಂದು ದಿನ ನಾವು ಮಹಾವಿಷ್ಣುವಿನ ಪೂಜೆಯನ್ನು ಸಲ್ಲಿಸಿದ್ರೆ ಸಾವಿರಾರು ವರ್ಷಗಳು ಪೂಜೆ ಸಲ್ಲಿಸಿದ ಫಲ ಸಿಗತ್ತೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಇನ್ನು ಈ ಧನುರ್ಮಾಸದ ಪೂಜಾ ವಿಧಾನ ಏನು ಅಂತ ನೋಡೋಣ. ಧನುರ್ಮಾಸದಲ್ಲಿ ನಾವು ಹಿಂದಿನ ಕಾಲದಲ್ಲಿ ನದಿಗಳಲ್ಲಿ ಹೋಗಿ ತಲೆಗೆ ಸ್ನಾನ ಮಾಡ್ಕೊಂಡ್ಬಂದು ದೇವ್ರ ಮನೆಯಲ್ಲಿ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಹೊಸಲನ್ನು ಸಹ ಪೂಜೆ ಮಾಡಿ ನಂತರ ಅರಳಿ ಕಟ್ಟೆ ಅಥವಾ ಅಶ್ವತ್ಥ ಕಟ್ಟೆ ಹತ್ರ ಹೋಗಿ ಅಲ್ಲಿ ದೀಪಗಳನ್ನು ಬೆಳಗಿಸಿ ಅರಳಿ ಕಟ್ಟೆಯನ್ನು ಪೂಜೆ ಮಾಡಿ ಬಂದರೆ ನಮಗೆ ಸಂಪೂರ್ಣ ಧನುರ್ಮಾಸದ ಪೂಜಾ ವಿಧಾನ ಮುಗಿಯುತ್ತೆ. ಆದರೆ ಈಗಿನ ಕಾಲದಲ್ಲಿ ನಮ್ಮ ನಗರ ಪ್ರದೇಶಗಳಲ್ಲಿ ಯಾವುದೇ ನದಿಗಳು ಇಲ್ಲದೆ ಇರೋದ್ರಿಂದ ಈ ಒಂದು ಪೂಜೆಯನ್ನು ನಾವು ಮನೆಯಿಂದಲೇ ಪ್ರಾರಂಭ ಮಾಡಬೇಕು. ಮನೆಯಲ್ಲಿಯೇ ನಾವು ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು, ಪ್ರಮುಖವಾಗಿ ತಣ್ಣೀರಿನಿಂದ ತಲೆಗೆ ಸ್ನಾನ ಮಾಡಿಕೊಂಡು ಈ ಪೂಜೆಯನ್ನು ಶುರು ಮಾಡಬೇಕು. ಬೆಳಗ್ಗೆ ಬೇಗನೆ ಎದ್ದು 3ರಿಂದ 6 ಗಂಟೆ ಒಳಗಡೆ ಈ ಪೂಜೆಯನ್ನು ನಾವು ಸಲ್ಲಿಸಬೇಕಾಗತ್ತೆ. 3ರಿಂದ 6 ಗಂಟೆ ಸಮಯದಲ್ಲಿ ಮಹಾವಿಷ್ಣುವು ಸಂಚಾರದಲ್ಲಿ ಇರ್ತಾನೆ. ಆದ್ದರಿಂದ ಇದೇ ಸಮಯದಲ್ಲಿ ನಾವು ಪೂಜೆ ಸಲ್ಲಿಸಿದರೆ ಸಂಪೂರ್ಣ ಫಲಗಳು ಪ್ರಾಪ್ತಿಯಾಗುತ್ತೆ. 3ರಿಂದ 6 ಗಂಟೆ ಒಳಗಡೆನೆ ನಾವು ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯನ್ನು ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸಬೇಕು. ವಿಷ್ಣುವಿನ, ಲಕ್ಷ್ಮಿಯ ಒಂದು ಪೂಜೆ ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಧನುರ್ಮಾಸದ ಪೂಜೆಗೆ ನಾವು ಅತಿ ಮುಖ್ಯವಾಗಿ ಒಂದು ಹುಗ್ಗಿಯನ್ನು ಮಾಡಿಟ್ರೆ ತುಂಬಾ ವಿಶೇಷವಾದ ಫಲಗಳನ್ನು ಪಡಿಬೋದು. ಹುಗ್ಗಿ ಅಂದರೆ ಒಂದು ಸ್ವೀಟ್ ಪೊಂಗಲ್ ಆಗಿರ್ಬೋದು ಅಥವಾ ಖಾರ ಪೊಂಗಲ್ ಆಗಿರ್ಬೋದು. ಹೆಸರುಬೇಳೆಯಿಂದ ಮಾಡಿರುವಂಥ ಒಂದು ನೈವೇದ್ಯವನ್ನು ಮಾಡಿ ಇಟ್ಟು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ವಿಶೇಷವಾದ ಫಲಗಳನ್ನು ಪಡಿತೀವಿ ಅಂತ ಒಂದು ನಂಬಿಕೆ ಇದೆ. ಆದ್ದರಿಂದ ನೀವು ಹುಗ್ಗಿ ಆಗ್ಬೋದು ಅಥವಾ ಕೋಸಂಬರಿ ಆಗ್ಬೋದು, ಹೆಸರುಬೇಳೆಯಲ್ಲಿ ಮಾಡಿರುವಂಥ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡಿ ಇಡ್ಬೋದು ಅಥವಾ ನೆನೆಸಿರುವಂಥ ಹೆಸರುಬೇಳೆಯನ್ನು ಸಹ ನೀವು ಇಡ್ಬೋದು. ಮನೆಯಲ್ಲಿ ಮೊದಲು ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ನಂತರ ಅರಳಿಕಟ್ಟೆ ಹತ್ರ ಹೋಗಿ ಪೂಜೆಯನ್ನು ಸಲ್ಲಿಸಿ ಬರಬೇಕಾಗತ್ತೆ. ಅರಳಿಕಟ್ಟೆಗೂ ಸಹ ನೀವು 6 ಗಂಟೆ ಒಳಗಡೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬರಬೇಕು. ನೀವು ಅರಳಿಕಟ್ಟೆಗೆ ಹೋಗಿ ಪೂಜೆಯನ್ನು ಸಲ್ಲಿಸಬೇಕಾದ್ರೆ ಹಿಂದಿನ ದಿನವೇ ಪೂಜಾ ಸಾಮಗ್ರಿಗಳನ್ನು ಒಂದು ಬ್ಯಾಸ್ಕೆಟಲ್ಲಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಪೂಜಾ ಸಾಮಗ್ರಿಗಳಿಗೆ ನಿಮಗೆ 2 ಚಿಕ್ಕ ಮಣ್ಣಿನ ದೀಪಗಳು, ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳು, ಇವುಗಳನ್ನೆಲ್ಲ ನೀವು ಹಿಂದಿನ ದಿನನೇ ರೆಡಿ ಮಾಡಿಟ್ಕೊಂಡು ಒಂದು ನೈವೇದ್ಯವನ್ನು ಸಹ ರೆಡಿ ಮಾಡಿಟ್ಕೊಂಡು ಬ್ಯಾಸ್ಕೆಟ್ನಲ್ಲಿ ಹಾಕ್ಕೊಂಡು ಮನೆಯಲ್ಲಿ ಪೂಜೆ ಮಾಡಿ ಆದಮೇಲೆ ನೀವು ಹೋಗಿ ಅರಳಿಕಟ್ಟೆ ಹತ್ರ ಪೂಜೆ ಮಾಡಿ ಬರಬೇಕಾಗತ್ತೆ. ಅರಳಿಕಟ್ಟೆ ಹತ್ರ ಹೋಗಿ ಅರಳಿಕಟ್ಟೆ ಮುಂದೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಶುದ್ಧಿ ಮಾಡಿಕೊಂಡು ನೀರನ್ನು ಚಿಮುಕಿಸಿದಂಥ ಜಾಗದಲ್ಲಿ ಪೂಜಾ ಸಾಮಗ್ರಿಗಳನ್ನು ಇಟ್ಟು ಮೊದಲು ದೀಪಗಳನ್ನು ಇಟ್ಟು ಅದಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ದೀಪಗಳನ್ನು ಬೆಳಗಿಸ್ಕೊಳ್ಳಿ. ನಂತರ ಅರಳಿಕಟ್ಟೆಗೆ ಅರಿಶಿನ ಕುಂಕುಮವನ್ನು ಇಡಿ, ಹೂವನ್ನು ಇಡಿ, ಗೆಜ್ಜೆ ವಸ್ತ್ರವನ್ನು ಇಡಿ. ನೀವು ತಗೊಂಡೋಗಿರುವಂಥ ನೈವೇದ್ಯವನ್ನು ಅರಳಿಕಟ್ಟೆ ಮುಂದೆ ಇಟ್ಟು ಗಂಧದ ಕಡ್ಡಿಯನ್ನು ಹಚ್ಚಿ ಪೂಜೆ ಸಲ್ಲಿಸಬೇಕು. ಗಂಧದ ಕಡ್ಡಿ ಕರ್ಪೂರದಿಂದ ಪೂಜೆಯನ್ನು ಸಲ್ಲಿಸಿ ಅರಳಿಕಟ್ಟೆಗೆ 3 ಸುತ್ತು, 5 ಸುತ್ತು, 7, 9 ಅಥವಾ 11 ಸುತ್ತುಗಳನ್ನು ನಿಮ್ಮ ಶಕ್ತಿಯ ಅನುಸಾರ ಸುತ್ತುಗಳನ್ನು ಹಾಕಬೇಕಾಗುತ್ತೆ. ಅರಳಿ ಮರದಲ್ಲಿ ತ್ರಿಮೂರ್ತಿಯರು ನೆಲೆಸಿರ್ತಾರೆ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣುರೂಪಿಣಿ, ಅಗ್ರತೋ ಶಿವರೂಪಾಯ, ವೃಕ್ಷರಾಜಾಯ ತೇ ನಮಃ. ಅಶ್ವತ್ಥ ಕಟ್ಟೆಯಲ್ಲಿ ತ್ರಿಮೂರ್ತಿಯರೂ ಸಹ ನೆಲೆಸಿರ್ತಾರೆ. ಅಶ್ವತ್ಥ ಕಟ್ಟೆಯ ಪೂಜೆಯನ್ನು ಸಲ್ಲಿಸೋದ್ರಿಂದ ತ್ರಿಮೂರ್ತಿಯರ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ. ಅರಳಿಕಟ್ಟೆಯ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ, ನೈವೇದ್ಯ ಏನಾದರೂ ಮಿಕ್ತು ಅಂತ ಹೇಳಿದ್ರೆ ಅಲ್ಲಿ ಬಂದಿರುವಂಥ ಭಕ್ತಾದಿಗಳಿಗೆ ಅದನ್ನು ಹಂಚಿ ಬಂದರೆ ಇನ್ನೂ ತುಂಬ ಒಳ್ಳೆಯ ಫಲಗಳನ್ನು ನಾವು ಪಡಿತೀವಿ. ನಿಮಗೆ ನೈವೇದ್ಯಕ್ಕೆ ಒಂದು ಹುಗ್ಗಿಯನ್ನು ಮಾಡ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಸರಳವಾಗಿ ಹಣ್ಣುಗಳನ್ನು ತೊಗೊಂಡೋಗ್ಬೋದು, ಹಸಿ ಹಾಲನ್ನು ತೊಗೊಂಡೋಗ್ಬೋದು, ಅಥವಾ ಅವಲಕ್ಕಿ ಬೆಲ್ಲ ತೊಗೊಂಡೋಗ್ಬೋದು, ಸಕ್ಕರೆ ಬೆಲ್ಲ ತೊಗೊಂಡು ಹೋಗ್ಬೋದು, ಅಥವಾ ನೆನೆಸಿರುವಂಥ ಕಡಲೆಕಾಳು, ಹೆಸರು ಕಾಳನ್ನು ತೊಗೊಂಡು ಹೋಗಿ ನೈವೇದ್ಯವಾಗಿ ಇಟ್ಟು ಪೂಜೆಯನ್ನು ಸಲ್ಲಿಸಿ ಬರ್ಬೋದು. ಧನುರ್ಮಾಸದ ಪೂರ್ತಿ ತಿಂಗಳು ಇದೇ ರೀತಿ ನೀವು ಬೆಳಗ್ಗೆ 3ರಿಂದ 6 ಗಂಟೆ ಸೂರ್ಯೋದಯಕ್ಕೆ ಮುಂಚೆನೇ ಈ ಒಂದು ಪೂಜೆ ಅರಳಿಕಟ್ಟೆಯಲ್ಲಿ ಸಲ್ಲಿಸಿ ಬರೋದ್ರಿಂದ ತುಂಬ ವಿಶೇಷ ಫಲಗಳನ್ನು ನೀವು ಪಡ್ಕೋತೀರ. ಇನ್ನು ಈ ಒಂದು ಪೂಜೆಯನ್ನು ನಿಮಗೆ ತಿಂಗಳು ಪೂರ್ತಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಕನಿಷ್ಠ ಪಕ್ಷ 21 ದಿನ ಮಾಡ್ಬೋದು, 15 ದಿನ, 11 ದಿನ, 9 ದಿನ, 5 ದಿನ, 3 ದಿನ, ಕನಿಷ್ಠ ಪಕ್ಷ ಒಂದು ದಿನವಾದರೂ ಈ ಒಂದು ಅರಳಿಕಟ್ಟೆ ಪೂಜೆ ಮಾಡೋದ್ರಿಂದ ತುಂಬಾ ವಿಶೇಷ ಫಲಗಳನ್ನು ಪಡ್ಕೋತೀರ. ನೀವು ಇಷ್ಟು ದಿನಗಳು ಈ ಪೂಜೆಯನ್ನು ಮಾಡಿಯೇ ತೀರ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು, ಅಂದರೆ 21 ದಿನ ಮಾಡಿಯೇ ತೀರ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಅಷ್ಟೂ ದಿನಗಳು ನೀವು ಅರಳಿಕಟ್ಟೆಗೆ ಹೋಗಿ ಪೂಜೆ ಸಲ್ಲಿಸಿ ಬಂದರೆ ಆ ಪೂಜಾ ದಿನಗಳು ಮುಗಿಯುವುದರ ಒಳಗಡೆಗೆ ನಿಮ್ಮ ಒಂದು ಬೇಡಿಕೆ ಏನಿದೆ ಆ ಬೇಡಿಕೆಗೆ ಒಂದು ಫಲ ಅನ್ನೋದು ಸಿಕ್ಕಿರುತ್ತೆ. ಇನ್ನು ಮುಖ್ಯವಾಗಿ ಈ ಒಂದು ಧನುರ್ಮಾಸದ ಪೂಜೆಯನ್ನು ಒಂದು ಸಂತಾನ ಭಾಗ್ಯ ಆಶಿಸುವಂಥವರು ತಪ್ಪದೇ ಮಾಡ್ತಾರೆ. ಗರ್ಭಕೋಶದಲ್ಲಿ ಏನಾದರೂ ತೊಂದರೆ ಇದೆ ಅನ್ನೋರಿಗೆ ಸಂತಾನ ಭಾಗ್ಯ ಸಿಗುವಂಥದ್ದು ತಡೆ ಆಗ್ತಾ ಇರುತ್ತೆ. ಅಂಥವರು 3 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ಒಳಗಡೆ ಈ ಪೂಜೆಯನ್ನು ಅರಳಿಕಟ್ಟೆ ಹತ್ರ ಹೋಗಿ ಸಲ್ಲಿಸಿ ಬರೋದ್ರಿಂದ ತುಂಬಾ ಒಳ್ಳೆಯ ಫಲಗಳು, ತುಂಬ ಶೀಘ್ರದಲ್ಲೇ ಒಂದು ಸಂತಾನ ಭಾಗ್ಯವನ್ನು ಸಹ ಪಡಿತಾರೆ. ಇದು ಅನೇಕ ವರ್ಷಗಳಿಂದ ಈ ಒಂದು ಪದ್ಧತಿ ನಡ್ಕೊಂಡ್ಬಂದಿದೆ, ಎಲ್ಲರಿಗೂ ಉತ್ತಮ ಫಲಗಳೇ ಸಿಕ್ಕಿದೆ. ಅದರ ಜೊತೆಗೆ ಒಳ್ಳೆಯ ವರವನ್ನು ಆಶಿಸ್ತಾ ಇರುವಂಥ ಕನ್ಯೆಯರು ಸಹ ಈ ಪೂಜೆಯನ್ನು ನೆರವೇರಿಸಿದ್ರೆ ತುಂಬ ಒಳ್ಳೆಯ ಗುಣ ಇರುವಂಥ, ಸ್ವಭಾವ ಇರುವಂಥ ವರನೂ ಸಹ ಪ್ರಾಪ್ತಿ ಆಗುತ್ತೆ ಅಂತ ನಂಬಿಕೆ ಇದೆ. ಎಲ್ಲರಿಗೂ ಈ ಒಂದು ಪ್ರಾಪ್ತಿನೂ ಸಹ ಆಗಿದೆ. ಅದರ ಜೊತೆಗೆ ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇಲ್ಲ ಅಥವಾ ವಿದ್ಯಾಭ್ಯಾಸದಲ್ಲಿ ಹಿಂದುಳಿದಿದ್ದಾರೆ ಅಂತ ಅನ್ನೋರು ಸಹ ನೀವು ಮಕ್ಕಳನ್ನು ಸಹ ಕರ್ಕೊಂಡೋಗಿ ಈ ಒಂದು ಅರಳಿಕಟ್ಟೆಯನ್ನು ಸುತ್ತಿಸ್ಕೊಂಡು ಬಂದರೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತುಂಬಾ ಮುಂದುವರಿತಾರೆ. ಇನ್ನು ವ್ಯಾಪಾರದಲ್ಲಿ ನಷ್ಟ ಆಗ್ತಾ ಇದೆ ಅಥವಾ ಮನೆ ಆಗ್ತಾ ಇಲ್ಲ, ಒಂದು ಸೈಟ್ ಆಗ್ತಾ ಇಲ್ಲ, ಈ ರೀತಿ ಏನೇ ಸಮಸ್ಯೆ ಇದ್ದರೂ ಸಹ ಮನೆಯ ಯಜಮಾನರು ಸಹ ಈ ಪೂಜೆಯನ್ನು ಅರಳಿಕಟ್ಟೆ ಹತ್ರ ಹೋಗಿ ಸಲ್ಲಿಸ್ಬರ್ಬೋದು. ಒಳ್ಳೆಯ ಫಲಗಳನ್ನು ಶೀಘ್ರದಲ್ಲಿಯೇ ಪಡ್ಕೋತಾರೆ. ಇನ್ನು ದಾಂಪತ್ಯದಲ್ಲಿ ಒಂದು ಕಲಹ ಇದೆ, ಮನಸ್ತಾಪ ಇದೆ ಅಂತ ಅನ್ನೋರು ಸಹ ಈ ಪೂಜೆಯನ್ನು ಸಲ್ಲಿಸಿದ್ರೆ ಆ ಎಲ್ಲ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತೆ. ಇನ್ನು ಮನೆ ಹತ್ರ ಯಾವುದೇ ಅರಳಿಕಟ್ಟೆ ಇಲ್ಲ ಅಥವಾ ಅಶ್ವತ್ಥ ಕಟ್ಟೆ ಇಲ್ಲ ಅಂತ ಅನ್ನೋರು ಸಹ ನೀವು ಮನೆಯಲ್ಲೇ ಈ ಪೂಜೆಯನ್ನು ಮಾಡ್ಕೋಬೋದು. ಮನೆಯಲ್ಲೇ ನಿಮ್ಮ ಪೂಜಾ ರೂಮ್ನಲ್ಲೇ ವಿಷ್ಣುವಿನ ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹ ಇಟ್ಕೊಂಡು ಮನೆಯಲ್ಲೇ ಈ ಪೂಜೆಯನ್ನು ಸಲ್ಲಿಸ್ಬೋದು. ದೀಪಗಳನ್ನು ಬೆಳಗಿಸ್ಕೊಂಡು ನೈವೇದ್ಯವನ್ನು ಇಟ್ಟು ವಿಷ್ಣುವಿನ ಸ್ತೋತ್ರ ಮಂತ್ರ ಅಷ್ಟೋತ್ರವನ್ನು ಪಠಿಸಿ, ಲಕ್ಷ್ಮಿಯ ಸ್ತೋತ್ರ ಮಂತ್ರ ಅಷ್ಟೋತ್ರಗಳನ್ನು ಪಠಿಸಿ ಮನೆಯಲ್ಲೇ ಈ ಪೂಜೆಯನ್ನು ಸಲ್ಲಿಸ್ಬೋದು ಧನುರ್ಮಾಸದಲ್ಲಿ. ಅಥವಾ ಎಲ್ಲರ ಮನೆಯಲ್ಲೂ ತುಳಸಿ ಕಟ್ಟೆ ಇದ್ದೇ ಇರುತ್ತೆ. ತುಳಸಿ ಕಟ್ಟೆಯ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಅರಳಿ ಸಸಿಯನ್ನು ತಂದು ನೆಟ್ಟು ಅಲ್ಲಿ ನೀವು ಈ ಧನುರ್ಮಾಸದ ಪೂಜೆಯನ್ನು ದೀಪವನ್ನು ಬೆಳಗಿಸ್ಕೊಂಡು ಖಂಡಿತವಾಗ್ಲೂ ಮಾಡ್ಕೋಬೋದು. ಅರಳಿ ಸಸಿ, ತುಳಸಿ ಕಟ್ಟೆ ಎರಡು ಪಕ್ಕ ಪಕ್ಕದಲ್ಲಿ ಇಟ್ಕೊಂಡು ಧನುರ್ಮಾಸದ ಪೂಜೆಯನ್ನು ಮನೆಯಲ್ಲೇ ನೀವು ನೆರವೇರಿಸ್ಕೋಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.